ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಒಂದು ಒಳ್ಳೆ ಪವರ್ಫುಲ್ ಮಂತ್ರನ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ ಅಲ್ವಾ? ಇವತ್ತಿನ ವಿಡಿಯೋದಲ್ಲಿ ಎರಡೇ ಎರಡು ಸಾಲುಗಳು ಇರೋ ಅಂತ ಒಂದು ಒಳ್ಳೆ ಪವರ್ಫುಲ್ ಮಂತ್ರನೇ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಈ ಫೋಟೋ ನೋಡ್ತಿದ್ದ ಹಾಗೆ ಕೆಲವ್ರಿಗೆ ಗೊತ್ತಾಗಿರುತ್ತೆ ಇದು ಯಾವ ಮಂತ್ರ ಅಂತ. ಹಾಗಾಗಿ ತುಂಬಾನೇ ಪವರ್ಫುಲ್ ಆಗಿರುವಂಥ ಮಂತ್ರ, ಮಕ್ಕಳಿಗಂತೂ ಉಚ್ಚಾರಣೆ ಮಾಡೋದಕ್ಕೂ ಕೂಡ ಸುಲಭವಾಗಿರುತ್ತೆ, ಮತ್ತೆ ಒಳ್ಳೆ ವಿದ್ಯಾರ್ಜನೆ, ಒಳ್ಳೆ ಜ್ಞಾಪಕ ಶಕ್ತಿ ಕೂಡ ಸಿಗುತ್ತೆ. ಹಾಗಾಗಿ ಈ ಒಂದು ಮಂತ್ರವನ್ನ ಗುರುವಾರ ದಿನ ಪ್ರಾರಂಭ ಮಾಡಿ ಪ್ರತಿದಿನ ಸ್ಕೂಲ್ಗೆ ಹೋಗುವಂಥ ಮಕ್ಕಳು ಬೆಳಗ್ಗೆ ತಯಾರಾಗಿ ಸ್ಕೂಲ್ಗೆ ಹೊರಡೋದಕ್ಕಿಂತ ಮುಂಚೆ ದೇವರಿಗೆ ನಮಸ್ಕಾರ ಮಾಡಿ ಮೂರು ಸಲ ಈ ಮಂತ್ರನ ಹೇಳ್ಕೊಂಡ್ರೆ ಸಾಕು. ಅಥವಾ ಬೆಳಗ್ಗೆ ಹೊರಡೋ ಗಡಿಬಿಡಿಯಲ್ಲಿ ಇರ್ತಾರೆ ಮಕ್ಕಳಿಗೆ ಇದೆಲ್ಲ ಮಾಡೋದಿಕ್ ಆಗಲ್ಲ ಅಂತ ಅಂದ್ರೆ ಸಂಜೆ ಕೂಡ ಆರು ಗಂಟೆ ನಂತರದಲ್ಲಿ ಕೂತ್ಕೊಂಡು ಇನ್ನೇನು ಮಕ್ಕಳು ಹೋಮ್ವರ್ಕ್ ಮಾಡೋದಕ್ಕೆ ಕೂತ್ಕೋತಾರೆ ಅನ್ನುವಂಥ ಸಮಯದಲ್ಲೂ ಕೂಡ ಕೈಕಾಲು ಮುಖ ತೊಳ್ಕೊಂಡು ಮೊದಲು ಮೂರು ಸಲ ಈ ಮಂತ್ರನ ಹೇಳಿ ಆಮೇಲೆ ಅವರು ಬರೆಯೋದಕ್ಕೆ ಪ್ರಾರಂಭ ಮಾಡಬೇಕು. ಈ ರೀತಿ ಮಾಡ್ತಾ ಬಂದ್ರೆ ಖಂಡಿತವಾಗ್ಲೂ ಮಕ್ಕಳಲ್ಲಿ ಓದೋದ್ರ ಬಗ್ಗೆ ಆಸಕ್ತಿನೂ ಹೆಚ್ಚಾಗತ್ತೆ, ಒಳ್ಳೆ ಜ್ಞಾಪಕ ಶಕ್ತಿ ಕೂಡ ಇರುತ್ತೆ, ಮಕ್ಕಳು ಒಳ್ಳೆ ವಿದ್ಯಾವಂತರು ಜ್ಞಾನವಂತರು ಕೂಡ ಆಗ್ತಾರೆ. ಹಾಗಾಗಿ ಯಾವುದು ಈ ಮಂತ್ರ ಅಂದ್ರೆ ಹಯಗ್ರೀವ ಮಂತ್ರ. ತುಂಬಾನೇ ಸರಳ ಮತ್ತು ಸುಲಭವಾಗಿ ಉಚ್ಚಾರಣೆ ಮಾಡಬಹುದಾದಂಥ ಮಂತ್ರ. ಮಕ್ಕಳು ಕೂಡ ಸುಲಭವಾಗಿ ಹೇಳ್ಬಹುದು. ತುಂಬಾ ಚಿಕ್ಕ ಮಕ್ಕಳು ಅವ್ರಿಗೆ ಹೇಳೋದಿಕ್ ಬರಲ್ಲ ಅಂದ್ರೆ ಅವ್ರ ಪರವಾಗಿ ತಾಯಿದಿರು ಕೂಡ ಈ ಒಂದು ಮಂತ್ರವನ್ನ ಪಠನೆ ಮಾಡಬಹುದು. ಪ್ರತಿದಿನ ಮೂರು ಸಲ ನಮ್ಮ ಮಕ್ಕಳು ವಿದ್ಯಾವಂತರಾಗ್ಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನೀವು ಈ ಮಂತ್ರನ ಮೂರು ಸಲ ಹೇಳ್ಬಹುದು. ಮಕ್ಳ ಕೈಲಿ ಹೇಳಿಸಿದ್ರೆ ಇನ್ನೂ ಒಳ್ಳೇದು. ಮನೆಯಲ್ಲಿ ಹೇಳೋದಿಕ್ಕಾಗಲ್ಲ ಅಂದ್ರೆ ಅವರು ಸ್ಕೂಲ್ಗೆ ಹೋದಾಗ್ಲೂ ಕೂಡ ಅಷ್ಟೇ ಪ್ರಾರ್ಥನೆ ಎಲ್ಲ ಮಾಡಿಸ್ತಾ ಇರ್ತಾರೆ, ಮೆಡಿಟೇಷನ್ ಮಾಡಿಸ್ತಾರೆ. ಆ ಸಮಯದಲ್ಲಿ ಅವ್ರಿಗೆ ಈ ಮಂತ್ರನ ಮನಸ್ಸಿನಲ್ಲೇ ಹೇಳ್ಕೊಳ್ಳಿ ಅಂತ ನೀವು ಅಭ್ಯಾಸ ಮಾಡಿಸೋದು ಕೂಡ ಒಳ್ಳೇದು. ಈ ಹಯಗ್ರೀವ ಅಂದ್ರೆ ಯಾರು? ಈ ಮಂತ್ರಕ್ಕೆ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆ, ಅಷ್ಟೊಂದು ಮಹತ್ವ ಇದೆಯಾ, ಅಷ್ಟೊಂದು ಶಕ್ತಿ ಇದೆಯಾ ಅಂತ ತಿಳ್ಕೊಳ್ಳೋಣ ಬನ್ನಿ. ಹಯಗ್ರೀವ ಅಂದ್ರೆ ವಿಷ್ಣುವಿನ ಅವತಾರಗಳಲ್ಲಿ ಹಯಗ್ರೀವ ಅವತಾರ ಕೂಡ ಒಂದು. ಸೃಷ್ಟಿಯ ಪ್ರಾರಂಭದ ದಿನಗಳಲ್ಲಿ ಮಧು ಮತ್ತು ಕೈಟಭ ಎಂಬ ಇಬ್ರು ರಾಕ್ಷಸರು ಬ್ರಹ್ಮನಿಂದ ವೇದಗಳನ್ನ ಕದೀತಾ ಇರ್ತಾರೆ. ವೇದಗಳನ್ನ ರಕ್ಷಿಸೋ ಸಲುವಾಗಿ ವಿಷ್ಣು ಹಯಗ್ರೀವ ಅವತಾರವನ್ನ ಪಡಿಬೇಕಾಯಿತು. ಇಂತಹ ಒಂದು ಹಯಗ್ರೀವ ಮಂತ್ರ ಹೇಗೆ ಪಠನೆ ಮಾಡಬೇಕು ಬನ್ನಿ ತಿಳ್ಕೊಳ್ಳೋಣ. ಜ್ಞಾನಾನಂದ ಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಎರಡೇ ಸಾಲಿನ ತುಂಬ ಸುಲಭವಾಗಿ ಉಚ್ಚರಿಸಬಹುದಾದಂಥ ಮಂತ್ರ. ಇದರ ಅರ್ಥ ಕೂಡ ಈ ರೀತಿ ಇರುತ್ತೆ. ಪರಿಶುದ್ಧವಾದ ಜ್ಞಾನಕ್ಕೆ ರಾಕ್ಷಸೀತನದ ಪ್ರತೀಕವಾದ ಅಜ್ಞಾನವೆಂಬ ಕತ್ತಲೆಯ ವಿರುದ್ಧ ಜಯ ಎಂಬ ಸಂದೇಶ ಇಲ್ಲಿ ದೊರಕುತ್ತೆ. ವೇದಗಳನ್ನ ರಕ್ಷಿಸಿದ ಹಿನ್ನೆಲೆಯಲ್ಲಿ ಸ್ಫಟಿಕದಂತೆ ನಿರ್ಮಲ ಸ್ವರೂಪರಾದ ಹಯಗ್ರೀವರು ಸಕಲ ವಿದ್ಯೆಗಳ ಆಧಾರವಾಗಿರೋದ್ರಿಂದ ಹಯಗ್ರೀವನನ್ನು ಜ್ಞಾನಾನಂದ ದೇವರೆಂದು ಪೂಜಿಸಲಾಗತ್ತೆ. ಅದಕ್ಕಾಗಿಯೇ ಜ್ಞಾನಾನಂದ ಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವ ವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ ಎಂಬ ಪ್ರಾರ್ಥನೆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅನಾದಿ ಕಾಲದಿಂದಲೂ ತುಂಬಾನೇ ಅನುಕೂಲಕರವಾಗಿದೆ. ಹಯಗ್ರೀವ ಅನ್ನೋನು ಕೂಡ ಒಬ್ಬ ಅಸುರ ರಾಕ್ಷಸನೇ ಆಗಿರ್ತಾನೆ. ಅವನು ತನ್ನ ಒಂದು ರಾಕ್ಷಸರಾದ ಮಧು ಮತ್ತೆ ಕೈಟಭರನ್ನ ಬ್ರಹ್ಮನತ್ರ ಇರೋವಂಥ ವೇದಗಳನ್ನ ಕದಿಯಲು ಆಗಾಗ ಕಳಿಸ್ತಾ ಇರ್ತಾನೆ. ಅದರಲ್ಲಿರುವಂಥ ವಿಚಾರಗಳನ್ನ ತಿಳ್ಕೊಂಡು ದೇವತೆಗಳ ಮೇಲೇನೆ ಯುದ್ಧ ಮಾಡುವಂಥದ್ದು, ಅವ್ರಿಗೆ ಹಿಂಸೆ ಕೊಡುವಂಥದ್ದು, ಋಷಿ ಮುನಿಗಳಿಗೆ ಹಿಂಸೆ ಕೊಡುವಂಥದ್ದು, ಈ ರೀತಿ ಎಲ್ಲ ತೊಂದರೆ ಕೊಡ್ತಾ ಇರ್ತಾರೆ. ಇವನ ಉಪಟಳವನ್ನ ತಾಳಲಾರದೆ ದೇವಾನುದೇವತೆಗಳು ಬ್ರಹ್ಮನ ಹತ್ರ ಹೋಗ್ತಾರೆ. ಹೇಗಾದ್ರೂ ಮಾಡಿ ಇವನನ್ನ ಸಂಹಾರ ಮಾಡ್ಬೇಕು, ಬನ್ನಿ ಯುದ್ಧ ಮಾಡೋಣ ಅಂತ. ಆಗ ಬ್ರಹ್ಮದೇವನು ಕೂಡ ದೇವತೆಗಳೊಂದಿಗೆ ಸೇರಿ ಯುದ್ಧವನ್ನ ಮಾಡ್ತಾರೆ. ಆದ್ರೆ ಅವ್ರ ಕೈಲಿ ಆಗೋದಿಲ್ಲ ಅವನನ್ನ ಸೋಲ್ಸೋದಿಕ್ಕೆ. ಕೊನೆಗೆ ಬಂದು ವಿಷ್ಣುವಿನ ಹತ್ರ ಹೇಳ್ಕೊತಾರೆ, ಈ ರೀತಿ ಹಯಗ್ರೀವನ ಉಪಟಳ ತುಂಬಾನೇ ಜಾಸ್ತಿ ಆಗಿದೆ, ಬಂದು ನೀವು ಇವನನ್ನ ಸಂಹಾರ ಮಾಡ್ಬೇಕು ಅಂತ. ಅವರ ಮಾತಿಗೆ ಓಗೊಟ್ಟು ವಿಷ್ಣು ಕೂಡ ಯುದ್ಧ ಮಾಡ್ತಾರೆ. ವರ್ಷಾನುಗಟ್ಲೆ ಯುದ್ಧ ಮಾಡಿದ್ರು ಕೂಡ ಈ ಹಯಗ್ರೀವ ಎಂಬ ರಾಕ್ಷಸನನ್ನ ಸೋಲ್ಸೋದಿಕ್ಕೆ ಅವ್ರ ಕೈಯಿಂದನೂ ಕೂಡ ಸಾಧ್ಯ ಆಗೋದಿಲ್ಲ. ತುಂಬಾನೇ ಸುಸ್ತಾಗಿ ವಾಪಸ್ ಬರ್ತಾರೆ. ಅವರ ಕೈಯಲ್ಲೇ ಇದ್ದಂತ ಧನುಸ್ಸನ್ನ ತಲೆದಿಂಬಾಗಿ ಇಟ್ಕೊಂಡು ವಿಶ್ರಾಂತಿಗೆ ಜಾರ್ತಾರೆ. ಅಂದ್ರೆ ವಿಷ್ಣು ಯೋಗ ನಿದ್ರೆಗೆ ಹೋಗ್ತಾರೆ. ಯೋಗ ನಿದ್ರೆಗೆ ಹೋದ್ರೆ ಎಷ್ಟು ತಿಂಗಳು ಎಷ್ಟು ವರ್ಷ ಆದ್ರೂ ಕೂಡ ಅವರು ಎಚ್ಚರಗೊಳ್ಳೋದೇ ಇಲ್ಲ. ಆಗ ಇವನ ಒಂದು ಹಯಗ್ರೀವನ ಒಂದು ಉಪಟಳವನ್ನ ತಾಳಲಾರ್ದೆ ಮತ್ತೆ ವಿಷ್ಣುವನ್ನ ಎಚ್ಚರ ಮಾಡ್ಬೇಕು ಅಂತ ಹೇಳಿ ದೇವತೆಗಳೆಲ್ಲರೂ ಕೂಡ ಬರ್ತಾರೆ. ಎಷ್ಟು ಎಚ್ಚರಗೊಳಿಸಿದ್ರು ಕೂಡ ಅವರು ಎದ್ದೇಳೋದೇ ಇಲ್ಲ. ಆಗ ಅವರು ತಲೆದಿಂಬಾಗಿ ಇಟ್ಕೊಂಡಿದ್ದಂಥ ಧನುಸ್ಸನ್ನ ಅದರ ಒಂದು ತಂತಿಯನ್ನ ಮೀಟಿ ಆ ಶಬ್ದದಿಂದ ವಿಷ್ಣುವನ್ನ ಎಚ್ಚರಗೊಳಿಸ್ಬೇಕು ಅಂತ ಹೇಳಿ ಆ ಒಂದು ತಂತಿಯನ್ನ ಮೀಟ್ತಾ ಇರ್ತಾರೆ. ಅಲ್ಲಿ ನಡೆದಂತ ಒಂದು ಅಚಾತುರ್ಯದಿಂದ ಆ ತಂತಿ ವಿಷ್ಣುವಿನ ತಲೆಯನ್ನ ಕತ್ತರಿಸ್ಬಿಡುತ್ತೆ. ಇಡೀ ಪ್ರಪಂಚದಲ್ಲೇ ಕತ್ತಲೆ ಆವರಿಸ್ತಾ ಬರುತ್ತೆ. ದೇವಾನುದೇವತೆಗಳೆಲ್ಲರೂ ಕೂಡ ತುಂಬಾನೇ ಭಯಭೀತರಾಗಿ ಆ ಕ್ಷಣದಲ್ಲಿ ದೇವಿ ದುರ್ಗೆಯನ್ನ ಪ್ರಾರ್ಥನೆ ಮಾಡ್ತಾರೆ. ಆಗ ದುರ್ಗಾದೇವಿ ಪ್ರತ್ಯಕ್ಷಳಾಗಿ ಒಂದು ಕುದುರೆಯ ಮುಖವನ್ನ ತಂದು ಆ ವಿಷ್ಣುವಿನ ದೇಹಕ್ಕೆ ಜೋಡಿಸ್ತಾರೆ. ಅಲ್ಲಿಗೆ ವಿಷ್ಣುವಿನ ಹಯಗ್ರೀವ ಅವತಾರ ಆಗತ್ತೆ. ಈ ಒಂದು ಅವತಾರದ ಹಿಂದೆ ಕೂಡ ಒಂದು ಕಾರಣ ಇರುತ್ತೆ. ಈ ರಾಕ್ಷಸನಾದ ಹಯಗ್ರೀವ ಘೋರ ತಪಸ್ಸನ್ನ ಮಾಡಿ ದೇವಿ ದುರ್ಗೆ ಹತ್ರನೇ ವರ ಪಡ್ಕೊಂಡಿರ್ತಾರೆ. ನನಗೆ ಯಾವುದೇ ಕ್ರಿಮಿ ಕೀಟಗಳಾಗಿರ್ಬಹುದು, ಮನುಷ್ಯರಾಗಿರ್ಬಹುದು, ಯಾರಿಂದನೂ ಕೂಡ ನನಗೆ ಸಾವು ಬರಬಾರ್ದು ಅಂತ.
ಆಗ ದೇವಿ ಹೇಳ್ತಾರೆ, ಇಂಥ ವರಗಳನ್ನ ಕೊಡೋದಿಕ್ಕಾಗೋದಿಲ್ಲ. ಯಾಕಂದ್ರೆ ಒಬ್ಬ ಮನುಷ್ಯನಾಗಿ ಹುಟ್ಟಿದ್ಮೇಲೆ ಆ ಮನುಷ್ಯನ್ಗಾಗಿರ್ಬಹುದು, ಕ್ರಿಮಿ ಕೀಟಗಳಾಗಿರ್ಬಹುದು, ಪ್ರತಿಯೊಂದು ಜೀವಿಗೂ ಕೂಡ ಮರಣ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಬೇರೆ ವರನ ಕೇಳು ಅಂತ. ಆಗ ಹಯಗ್ರೀವ ಏನ್ ಹೇಳ್ತಾನೆ ಅಂದ್ರೆ, ಹಾಗಾದ್ರೆ ನನ್ನಂತೆ ಇರುವಂತ ಇನ್ನೊಬ್ಬ ಹಯಗ್ರೀವನಿಂದನೇ ನನಗೆ ಮರಣ ಬರ್ಬೇಕು, ಅದನ್ನು ಬಿಟ್ಟು ಬೇರೆ ಇನ್ನು ಯಾವುದೇ ಆಯುಧ ಆಗಿರ್ಲಿ, ಮನುಷ್ಯರಾಗಿರ್ಲಿ, ಕ್ರಿಮಿ ಕೀಟಗಳು, ಪ್ರಾಣಿ ಪಕ್ಷಿಗಳು ಯಾವುದರಿಂದನೂ ಕೂಡ ನನಗೆ ಮರಣ ಬರಬಾರ್ದು ಅಂತ ವರನ ಕೇಳ್ಕೊಳ್ತಾರೆ. ಆಗ ದೇವಿ ದುರ್ಗೆ ಅವನಿಗೆ ವರವನ್ನ ಕೊಡ್ತಾರೆ, ತಥಾಸ್ತು ಅಂತ ಹೇಳ್ತಾರೆ. ಈ ಒಂದು ಹಯಗ್ರೀವನ ಸಂಹಾರಕ್ಕಾಗಿನೇ ಈ ಒಂದು ಘಟನೆ ಕೂಡ ನಡೆಯುತ್ತೆ. ವಿಷ್ಣುವಿನ ಹಯಗ್ರೀವ ಅವತಾರ ಕೂಡ ಆಗತ್ತೆ. ಆ ನಂತರ ಹಯಗ್ರೀವನ ಅವತಾರದಲ್ಲಿರುವಂತ ಭಗವಾನ್ ವಿಷ್ಣು ತನ್ನ ಸೈನ್ಯದೊಂದಿಗೆ ಹೋಗಿ ಆ ರಾಕ್ಷಸ ಹಯಗ್ರೀವನನ್ನ ಸಂಹಾರ ಮಾಡಿ ಆತನು ಸ ಅಪಹರಿಸಿದಂತ ವೇದಗಳನ್ನೆಲ್ಲನೂ ಕೂಡ ಮತ್ತೆ ಪಡ್ಕೊಂಡು ಬ್ರಹ್ಮನಿಗೆ ಕೊಟ್ಟು ಆವತ್ತಿನಿಂದ ಜ್ಞಾನವನ್ನ ಸಂರಕ್ಷಣೆ ಮಾಡುವಂತ ದೇವರು ಅಂತಾನೆ ಈ ಒಂದು ಹಯಗ್ರೀವ ಅವತಾರ ಆಯಿತು. ಹಾಗಾಗಿನೇ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಈ ಒಂದು ಮಂತ್ರ ಹೆಚ್ಚಿನ ಫಲವನ್ನೇ ಕೊಡುತ್ತೆ. ಇದೇ ಹಯಗ್ರೀವ ಮಂತ್ರ. ಈ ಮಂತ್ರದ ಹಿನ್ನೆಲೆ, ಅರ್ಥ ಮತ್ತು ಇದರಿಂದ ಇದ್ದಂಥ ಕಥೆಯನ್ನ ಸಂಪೂರ್ಣವಾಗಿ ತಿಳ್ಕೊಂಡ್ರಿ ಅಲ್ವಾ? ನಿಮ್ಮ ಮಕ್ಕಳಿಗೆ ಪ್ರತಿದಿನ ಮೂರು ಸಲ ಇದನ್ನ ಹೇಳಿಸೋದಕ್ಕೆ ಪ್ರಯತ್ನ ಮಾಡಿ. ಅದರಲ್ಲೂ ವಾರಕ್ಕೊಂದು ದಿನ ಹೇಳೋದಾದ್ರೆ ಪ್ರತಿ ಗುರುವಾರ ಹನ್ನೆರಡು ಸಲ ಹೇಳಿದ್ರೆ ಸಾಕು. ಅಥವಾ ಪ್ರತಿದಿನ ಇದನ್ನ ಅಭ್ಯಾಸ ಮಾಡಿಸ್ಬಿಡಿ. ಒಂದು ಗಣಪತಿ ಶ್ಲೋಕ, ಇನ್ನೊಂದು ಹಯಗ್ರೀವ ಮಂತ್ರ, ಇದೆರಡನ್ನ ಮಕ್ಕಳು ಪ್ರತಿದಿನ ಹೇಳ್ಕೊಂಡ್ರೆ ಸಾಕು, ಖಂಡಿತವಾಗ್ಲೂ ಒಳ್ಳೆ ವಿದ್ಯಾವಂತರಾಗ್ತಾರೆ. ಅವರ ವಿದ್ಯಾಭ್ಯಾಸದಲ್ಲಿ ಯಾವುದೇ ರೀತಿ ಅಡೆತಡೆಗಳು ಕೂಡ ಬರೋದಿಲ್ಲ. ಮೆಜೆಸ್ಟಿಕ್ನಲ್ಲೂ ಕೂಡ, ಅಂದ್ರೆ ಇದೇ ಬೆಂಗಳೂರಿನಲ್ಲೇ ಇರುವಂತ ಮೆಜೆಸ್ಟಿಕ್ನಲ್ಲಿ ಹಯಗ್ರೀವ ದೇವಸ್ಥಾನ ಇದೆ. ಅದರ ವಿಳಾಸವನ್ನ ನಾನು ಸರಿಯಾಗಿ ತಿಳ್ಕೊಂಡು ಖಂಡಿತ ಮುಂದಿನ ವಿಡಿಯೋಗಳಲ್ಲಿ ನಿಮ್ಗೆ ಶೇರ್ ಮಾಡ್ತೀನಿ, ಅಥವಾ ಕಮ್ಯುನಿಟಿನಲ್ಲಾದ್ರೂ ಕೂಡ ಅಡ್ರೆಸ್ ಅನ್ನು ಪೋಸ್ಟ್ ಮಾಡ್ತೀನಿ. ಬೆಂಗಳೂರಿನ ಸುತ್ತಮುತ್ತ ಇರುವಂತವ್ರು ಆ ದೇವಸ್ಥಾನಕ್ಕೂ ಕೂಡ ಹೋಗಿ ಬರಬಹುದು. ಅಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸ್ತಾರೆ. ಮತ್ತೆ ಈ ರೀತಿ ತುಂಬಾನೇ ಡಲ್ ಆಗಿರುವಂತ ಮಕ್ಕಳಿಗೆ ದೇವರಿಗೆ ಜೇನುತುಪ್ಪನ ಅಭಿಷೇಕ ಮಾಡಿ ಕೊಡ್ತಾರೆ. ಅದನ್ನ ಮನೆಗೆ ತಗೊಂಡ್ ಬಂದು ನಲವತ್ತೆಂಟು ದಿನ ಪ್ರತಿದಿನ ಮಕ್ಕಳಿಗೆ ಅದನ್ನ ನಾಲ್ಗೆಗೆ ನ ನೆಕ್ಕಿಸ್ಬೇಕು. ಈ ರೀತಿ ಮಾಡೋದ್ರಿಂದನೂ ಕೂಡ ಮಕ್ಕಳಲ್ಲಿ ವಿದ್ಯಾಭಿವೃದ್ಧಿ ಆಗತ್ತೆ ಅಂತ ಹೇಳ್ತಾರೆ. ಅಲ್ಲಿಗೆ ಹೋಗ್ ಬನ್ನಿ. ಈ ರೀತಿ ಜೇನುತುಪ್ಪದ ಅಭಿಷೇಕವನ್ನ ಮಾಡಿಸ್ಕೊಂಡು ಜೇನುತುಪ್ಪ ಮನೆಗೆ ತಗೊಂಡ್ ಬಂದು ಪ್ರತಿದಿನ ನಿಮ್ಮ ಮಗುಗೆ ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿಸಿ ಏನೇ ಒಂದು ತಿನ್ನಿಸೋದಕ್ಕಿಂತ ಮೊದಲು ಆ ಜೇನುತುಪ್ಪನ ತಿನ್ನಿಸ್ಬೇಕು. ಆ ನಂತರ ಹಯಗ್ರೀವ ಮಂತ್ರವನ್ನ ಹೇಳಿಸಿ ಸ್ಕೂಲ್ಗೆ ರೆಡಿ ಮಾಡಿ ಕಳಿಸ್ಬೇಕು. ಇದನ್ನ ನಲವತ್ತೆಂಟು ದಿನ ಮಾಡ್ಬೇಕು. ಈ ರೀತಿ ಮಾಡೋದ್ರಿಂದನೂ ಕೂಡ ಮಕ್ಕಳು ಒಳ್ಳೆ ವಿದ್ಯಾವಂತರಾಗ್ತಾರೆ, ಒಳ್ಳೆ ಬುದ್ಧಿವಂತರಾಗ್ತಾರೆ ಅನ್ನುವಂಥ ನಂಬಿಕೆ ಇದೆ. ಮಕ್ಕಳ ವಿದ್ಯಾಭಿವೃದ್ಧಿಗೋಸ್ಕರ ಒಳ್ಳೆ ಪವರ್ಫುಲ್ ಮಂತ್ರ ಇದ್ರೆ ತಿಳಿಸ್ಕೊಡಿ ಅಂತ ಹೇಳಿದ್ರಿ. ನಾನು ಆ ಮಂತ್ರದ ಹಿನ್ನೆಲೆ ಕತೆ ಸಮೇತ ತಿಳಿಸ್ಕೊಟ್ಟಿದ್ದೀನಿ.
ನಿಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸಿ. ನಾನು ಕೂಡ ನಮ್ಮ ಮನೆ ಮಕ್ಕಳಿಗೆ ಈ ಒಂದು ಮಂತ್ರನ ಹೇಳಿಸ್ತಾ ಇದ್ದೆ. ಎಲ್ಲರೂ ಕೂಡ ಒಳ್ಳೆ ವಿದ್ಯಾವಂತರಾಗಿದ್ದಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಹೈಸ್ಕೂಲಿಗೆ ಬರೋವರೆಗೂ ಮಕ್ಕಳ ಮೈಂಡ್ ಹೇಗಿರುತ್ತೆ ಅಂತ ಹೇಳೋಕೆ ಆಗೋದಿಲ್ಲ. ದಯವಿಟ್ಟು ಮಕ್ಕಳು ಓದಿಲ್ಲ ಅಂತ ಚಿಂತೆ ಮಾಡೋಕೆ ಹೋಗ್ಬೇಡಿ. ಪ್ರತಿಯೊಬ್ಬರಲ್ಲೂ ಒಂದೊಂದು ಕೆಪಾಸಿಟಿ ಇದ್ದೇ ಇರುತ್ತೆ. ಆದಷ್ಟು ಅವರ ಒಳಗಡೆ ಏನು ಆಸೆ ಇದೆ, ಏನು ಆಸಕ್ತಿ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಓದಿರೋರ್ಗೂ ಕೂಡ ಒಂದು ಜೀವನ ಇರುತ್ತೆ, ಓದದೇ ಇರೋರ್ಗೂ ಕೂಡ ಒಂದು ಜೀವನ ಇರುತ್ತೆ. ಪ್ರತಿಯೊಬ್ಬರು ಕೂಡ ದೇವರು ಒಂದೊಂದು ರೀತಿಯ ಅನ್ನದ ದಾರಿಯನ್ನ ತೋರ್ಸೇ ಇರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಓದಿಲ್ಲ ಅಂದಿದ ತಕ್ಷಣ ಜೀವನ ಮುಗ್ದೋಯ್ತು ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಮಕ್ಕಳ ಭವಿಷ್ಯದ ಮೇಲೆ ನಮ್ಮೆಲ್ರಿಗೂ ಕೂಡ ಚಿಂತೆ ಇದ್ದೇ ಇರುತ್ತೆ ಪೇರೆಂಟ್ಸ್ಗಳಿಗೆ. ಹಾಗಂತ ಹೇಳಿ ನಮ್ಮ ಆಸೆ ಆಕಾಂಕ್ಷೆಗಳು ಮಕ್ಕಳ ಜೀವನಕ್ಕೆ ಹೊರೆ ಆಗ್ಬಾರ್ದು. ಅವ್ರು ಏನ್ ಆಗ್ಬೇಕು ಅಂತ ಅನ್ಕೊಂಡಿರ್ತಾರೆ, ಅವರ ಆಸೆಗಳೇನು, ಆಸಕ್ತಿಗಳೇನು, ಅದನ್ನ ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ಬೇಕು. ಅದ್ರ ಪ್ರಕಾರ ನಾವು ನಡ್ಕೋಬೇಕು. ಮಕ್ಳಿಗೂ ಕೂಡ ಆಲೋಚನಾ ಶಕ್ತಿಗಳನ್ನ ಬೆಳೆಸೋದಕ್ಕೆ ನಾವು ಅಭ್ಯಾಸ ಮಾಡಿಸ್ಬೇಕು. ಪ್ರತಿಯೊಂದು ನಿರ್ಧಾರಗಳನ್ನ ನಾವೇ ತಗೊಂಡ್ಬಿಡ್ತೀವಿ. ಅವ್ರ ಮುಂದೆ ಏನಾಗ್ಬೇಕು, ಏನ್ ಓದ್ಬೇಕು, ಅವ್ರು ಯಾವ ಬಟ್ಟೆ ಹಾಕೋಬೇಕು, ಹೇಗ್ ಕೂತ್ಕೋಬೇಕು, ಹೇಗ್ ನಿಂತ್ಕೋಬೇಕು, ಎಲ್ಲ ನಾವೇ ನಿರ್ಧಾರ ಮಾಡ್ಬಿಡ್ತೀವಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಾಳೆ ದಿನ ಅವರು ಚೆನ್ನಾಗ್ ಓದ್ತಾರೆ, ಒಂದೊಳ್ಳೆ ಕಂಪನಿ ಕೆಲ್ಸಕ್ಕೂ ಹೋಗ್ತಾರೆ. ಅಲ್ಲಿ ಯಾವುದೇ ಒಂದು ರೀತಿಯ ಪರಿಸ್ಥಿತಿ ಬಂದ್ರೆ ಅದನ್ನ ನಿಭಾಯಿಸುವಂತ ಶಕ್ತಿ ಅವ್ರಿಗೆ ಇರೋದಿಲ್ಲ. ಯಾಕೆ ಅಂದ್ರೆ ಚಿಕ್ಕ ವಯಸ್ಸಿಂದ ಅವ್ರಿಗೆ ಆ ಒಂದು ಅವಕಾಶ ನಾವು ಕೊಟ್ಟೇ ಇರೋದಿಲ್ಲ. ಯಾವುದೇ ರೀತಿ ಯೋಚನೆ ಮಾಡಿ ನಿರ್ಧಾರ ತಗೋಬೇಕು, ಪರಿಸ್ಥಿತಿನ ಹೇಗೆ ಎದುರಿಸ್ಬೇಕು, ಅದು ಯಾವುದನ್ನು ನಾವು ಹೇಳ್ಕೊಟ್ಟಿರಲ್ಲ. ಚೆನ್ನಾಗಿ ಓದ್ಬೇಕು, ಒಳ್ಳೆ ಮಾರ್ಕ್ಸ್ ತಗೋಬೇಕು, ನಾಲ್ಕು ಜನರ ಮುಂದೆ ನನ್ನ ಮಗ ಹೀಗೆ ಓದ್ತಾನೆ, ನನ್ನ ಮಗ ಮಗಳು ಹೀಗೆ ಓದ್ತಾಳೆ, ಇಷ್ಟು ಪರ್ಸೆಂಟೇಜ್ ತಗೊಂಡಿದ್ದಾಳೆ, ಅದನ್ನ ನಾವು ಹೇಳ್ಕೋಬೇಕು. ಇದಿಷ್ಟೇ ನಾವು ಅವ್ರಿಗೆ ಕಲಿಸ್ಬಿಟ್ಟಿರ್ತೀವಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಮನೆಯಲ್ಲೂ ಕೂಡ ಅಷ್ಟೇನೆ, ನೀವು ಏನೇ ಮಾಡಿ, ನೀವು ಎಷ್ಟು ಸಂಪಾದನೆ ಮಾಡ್ತೀರಾ, ಈಗ ನಿಮ್ಮ ಕೈಲಿ ಎಷ್ಟು ದುಡ್ಡಿದೆ, ಮುಂದೆ ಅದ್ರ ಖರ್ಚು ವೆಚ್ಚ ಎಲ್ಲ ಹೇಗೆ ಏನು ಅನ್ನೋದನ್ನ ಮಕ್ಕಳ ಮುಂದೆ ಮಾತಾಡ್ಬೇಕು. ಆಗ ಅವ್ರಿಗೆ ಮನೆ ಪರಿಸ್ಥಿತಿ ಅರ್ಥ ಆಗತ್ತೆ. ನಾವು ತುಂಬಾ ಚಿಕ್ಕವರಿರುವಾಗ್ಲೂ ಅಷ್ಟೇನೆ, ಹತ್ತನೇ ತಾರೀಕು ಅಪ್ಪನಿಗೆ ಸಂಬಳ ಬರ್ತಾ ಇತ್ತು. ಹತ್ತನೇ ತಾರೀಕು ದಿನ ಮಾತ್ರ ಮನೇಲಿ ಎಲ್ರಿಗೂ ಒಂದು ಮಸಾಲೆ ದೋಸೆ, ಒಂದು ಹನಿ ಕೇಕ್ ತಗೊಂಡ್ ಬರೋರು. ನಾವು ಅಕ್ಕ, ತಂಗಿ, ತಮ್ಮ, ನಾವು ಮೂರ್ ಜನ, ಮತ್ತೆ ಅಮ್ಮನಿಗೆ ನಾಲ್ಕು ಜನಕ್ಕೆ ಮಾತ್ರ ತರೋರು. ಅಪ್ಪ ಯಾವತ್ತಿಗೂ ಕೂಡ ಅವ್ರಿಗೂ ಸೇರಿಸಿ ಲೆಕ್ಕ ಹಾಕೊಂಡು ತರ್ತಾನೆ ಇರ್ಲಿಲ್ಲ. ಹಾಗಾಗಿ ನಮ್ಮ ಬಗ್ಗೆನೇ ಅವ್ರಿಗೆ ಯೋಚನೆ ಇರ್ತಾ ಇತ್ತು. ಅದು ಸಂಬಳ ಬಂದಿದ್ದ ದಿನ ಮಾತ್ರ. ಆಗ ನಮ್ಗೆ ಗೊತ್ತಾಗ್ತಾ ಇತ್ತು, ಹತ್ತನೇ ತಾರೀಕು ಅಂದ್ರೆ ಅಪ್ಪನಿಗೆ ಸಂಬಳ ಬರುತ್ತೆ, ನಾವೇನಾದ್ರೂ ಕೇಳ್ಬೇಕು ಅಂದ್ರೆ ಆ ದಿನ ಮಾತ್ರನೇ ಕೇಳ್ಬೇಕು ಅನ್ನೋದು ನಮ್ಗೆ ಚಿಕ್ಕ ವಯಸ್ಸಿಂದಾನೇ ಗೊತ್ತಿರ್ತಿತ್ತು. ಮತ್ತೆ ಮಧ್ಯದಲ್ಲಿ ಕೇಳಿದ್ರೆ ಅವ್ರ ಹತ್ರ ದುಡ್ಡಿರಲ್ಲ, ನಾವು ಕೇಳಬಾರ್ದು ಅನ್ನೋ ಅಂತ ಜ್ಞಾನ ನಮಗೆ ಆಗ್ಲೇ ಇರ್ತಾ ಇತ್ತು. ಅಮ್ಮ ಕೂಡ ಅಷ್ಟೇ ನೋಡಿ, ಈಗ ನಾವು ನಮ್ಮ ಹತ್ರ ದುಡ್ಡಿದೆಯೋ ಇಲ್ವೋ ಮಕ್ಳಿಗೆ ಅದೆಲ್ಲ ತೋರಿಸ್ಕೊಳ್ಳೋದೇ ಇಲ್ಲ. ಒಂದು ಫೀಸ್ ಕಟ್ಟೋಕ್ಕೋಸ್ಕರನೂ ಅಷ್ಟೇನೆ ಎಷ್ಟು ಕಷ್ಟಪಟ್ಟು ಕಟ್ತೀವಿ. ಯಾಕೆಂದ್ರೆ ಫೀಸ್ ಕಟ್ಟಿಲ್ಲ ಅಂದ್ರೆ ಸ್ಕೂಲಲ್ಲಿ ಎಕ್ಸಾಮ್ಗಳಿಗೆ ಅಟೆಂಡ್ ಮಾಡಲ್ಲ, ಟೆಸ್ಟ್ಗಳಿಗೆ ಅಟೆಂಡ್ ಮಾಡಲ್ಲ, ಪರ್ಮಿಷನ್ ಲೆಟರ್ ತಗೋಬೇಕು, ನಮ್ಮ ಮಗುನ ಹೊರಗಡೆ ನಿಲ್ಸಿರ್ತಾರೆ. ಈ ರೀತಿ ಅವಮಾನ ನಮ್ಮ ಮಕ್ಳಿಗೆ ಆಗ್ಬಾರ್ದು ಅಂತ ಹೇಳಿ ಒಡವೆ ಅಡ ಇಡ್ತೀವೋ, ಸಾಲ ಮಾಡ್ತೀವೋ, ಏನೋ ಒಂದು ಮಾಡಿ ಫೀಸ್ ಕಟ್ತಾ ಇರ್ತೀವಿ. ಆ ಕಷ್ಟದ ಪರಿಸ್ಥಿತಿ ಕೂಡ ನಮ್ಮ ಮಕ್ಳಿಗೆ ನಾವು ತೋರಿಸ್ಕೊಳ್ಳೋದಿಲ್ಲ. ಆದ್ರೆ ನಮ್ಮಮ್ಮ ಏನ್ ಮಾಡ್ತಾ ಇದ್ರು ಗೊತ್ತಾ, ನಾವೇನಾದ್ರೂ ಕೇಳಿದ್ರೆ ಈಗ ದುಡ್ಡೆಲ್ಲಿದೆ, ನಿಮ್ಮಪ್ಪ ಕೊಟ್ಟಿರೋದೇ ಇಷ್ಟು, ಅದ್ರಲ್ಲೇ ನಾನು ಇದನ್ ಮಾಡ್ಬೇಕು ಅದನ್ ಮಾಡ್ಬೇಕು, ನಿನ್ಗೆಲ್ಲಿಂದ ತಂದು ಕೊಡ್ಲಿ ಅಂತ ಹೇಳೋರು. ಒಂದ್ ಎಕ್ಸಾಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಒಂದು ಸ್ಕೂಲ್ ಡೇಗೆ ಒಂದು ಡ್ಯಾನ್ಸ್ಗೆ ಸೇರ್ಕೋಬೇಕು ಅಂದ್ರೂ ಕೂಡ ನಮ್ಗೆ ಪರ್ಮಿಷನ್ ಸಿಗ್ತಿರ್ಲಿಲ್ಲ. ಅಂದ್ರೆ ಅವ್ರು ಎಷ್ಟು ದುಡ್ಡು ಕೇಳ್ತಾರೋ, ಅಪ್ಪ ಸಂಬಳ ಕೊಡೋದು ಇಷ್ಟೇ, ಇದ್ರಲ್ಲಿ ನಾನು ಮನೆ ಖರ್ಚೆಲ್ಲ ತುಗಿಸ್ಬೇಕು, ಬಾಡಿಗೆ ಕಟ್ಟಬೇಕು, ನಿಮ್ಮ ಸ್ಕೂಲ್ ಫೀಸ್ ಕಟ್ಟಬೇಕು, ಇದನ್ನ ಬೇರೆ ಎಲ್ಲಿಂದ ಕೊಡ್ಲಿ ಅನ್ನೋದನ್ನ ಅಮ್ಮ ಆಗಾಗ ಮಾತಿಗೆ ಹೇಳೋರು. ಆಗ ನಮ್ಗೆ ಅರ್ಥ ಆಗ್ತಾ ಇತ್ತು, ಓ ಇದಕ್ಕೆಲ್ಲ ದುಡ್ಡು ಎಕ್ಸ್ಟ್ರಾ ಅವ್ರು ಎಲ್ಲಿಂದ ತರ್ತಾರೆ, ನಾವು ಕೇಳ್ಬೇಕಾ ಕೇಳಬಾರ್ದ ಅನ್ನೋದನ್ನ ನಾವು ಯೋಚನೆ ಮಾಡ್ತಾ ಇದ್ವಿ. ಆದ್ರೆ ಈಗ ನಾವು ಆ ಥರ ಮಾಡಲ್ಲ. ಯಾಕಂದ್ರೆ ನನಗೆ ಆಗ ಅವಕಾಶ ಸಿಕ್ಕಿರೋದಿಲ್ಲ. ನನ್ನ ಮಗುನ ನಾನು ಡ್ಯಾನ್ಸಿಗೆ ಸೇರಿಸ್ಬೇಕು, ಎಲ್ಲಾ ಒಂದು ಆಕ್ಟಿವಿಟೀಸ್ಗೂ ನನ್ನ ಮಗುನ ಸೇರಿಸ್ಬೇಕು. ಅದು ಮಗುಗೆ ಇಷ್ಟ ಇದೆಯೋ, ಇಂಟ್ರೆಸ್ಟ್ ಇದೆಯೋ ಇಲ್ವೋ ನಾವು ಕೇಳೋದೇ ಇಲ್ಲ. ನಮಗಿಷ್ಟ ಇರುತ್ತಲ್ವಾ, ನಮ್ಮ ಮಗು ಅದನ್ನ ಮಾಡ್ಬೇಕು. ಈ ತರ ನಿರ್ಧಾರಗಳನ್ನ ನಾವು ಮಾಡ್ಬಿಡ್ತೀವಿ, ಮಕ್ಕಳಿಗೆ ನಾವು ಅವಕಾಶ ಕೊಡೋದೇ ಇಲ್ಲ. ಇದು ತುಂಬಾ ತಪ್ಪು. ಈಗ ನಾನು ಯೋಚನೆ ಮಾಡ್ತೀನಿ. ಯಾಕೆ ಅಂದ್ರೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಎರಡು ವರ್ಷ ಹನ್ನೊಂದು ತಿಂಗಳಿಗೆ ಮಗನ ಸ್ಕೂಲ್ಗೆ ಹಾಕಿ ಪ್ರೀ ನರ್ಸರಿಗೆ, ಆವತ್ತಿಂದನೂ ಪ್ರೆಷರೇ, ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಓದ್ಬೇಕು, ಹಾಗೆ ಹೀಗೆ ಇಷ್ಟು ಮಾರ್ಕ್ಸ್ ತಗೋಬೇಕು, ಅಷ್ಟು ಮಾರ್ಕ್ಸ್ ತಗೋಬೇಕು, ಈ ಥರ ಎಲ್ಲ ನಾವು ಬೆಳೆಸ್ಬಿಡ್ತೀವಿ. ಆದ್ರೆ ಈಗ ಅವರು ಓದಿ ಕೆಲ್ಸಕ್ಕೆ ಅಂತ ಸೇರ್ಕೊಂಡ್ಮೇಲೆ ಅಲ್ಲೂ ಎಷ್ಟು ಪ್ರೆಷರ್ ಅನುಭವಿಸ್ತಾರೆ ಗೊತ್ತಾ? ಅವ್ರಿಗೆ ಒಂದ್ ರೀತಿ ಅವರ ಒಂದು ಬಾಲ್ಯನ ಎಂಜಾಯ್ ಮಾಡಿರೋ ನೆನಪೇ ಇರೋದಿಲ್ಲ. ಚೆನ್ನಾಗಿ ಓದಿರ್ತಾರೆ, ಒಳ್ಳೊಳ್ಳೆ ಎಂ ಎನ್ ಸಿ ಕಂಪನಿ ಆಗಿರಬಹುದು ಅಥವಾ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕೆಲಸದಲ್ಲೇ ಅವ್ರು ಇರಬಹುದು. ಆಗ ಅವರು ಈ ರೀತಿ ಸಣ್ಣ ಪುಟ್ಟ ಆಸೆಗಳನ್ನ ತೀರಿಸ್ಕೊಳಕ್ ಆಗೋದಿಲ್ಲ. ಯಾಕಂದ್ರೆ ಆವಾಗೊಂದು ಲೆವೆಲ್ ಪ್ರಶ್ನೆ ಬಂದ್ಬಿಡುತ್ತೆ ಅವ್ರಿಗೆ. ಹಾಗಾಗಿ ಈ ತರ ಜೀವನದಲ್ಲಿ ನಮ್ಗೆ ಯಾವಾಗ್ಲೂ ಅಷ್ಟೇ ಸಣ್ಣ ಸಣ್ಣ ಒಂದು ಘಟನೆಗಳನ್ನೇ ನಮ್ಗೆ ಖುಷಿ ಕೊಡುವಂಥದ್ದು. ಅಂಥದನ್ನೆಲ್ಲ ನಮ್ಮ ಮಕ್ಕಳಿಂದ ನಾವು ಕಿತ್ಕೊಂಡ್ಬಿಡ್ತೀವಿ. ಅವರ ಜೀವನದ ಬಗ್ಗೆ ನಿರ್ಧಾರ ಮಾಡುವಂತ ಅವಕಾಶನ ಅವ್ರಿಗೆ ಕೊಡ್ಬೇಕು ನಾವು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮಗು ಚಿಕ್ಕದಾಗಿರ್ಲಿ ದೊಡ್ಡದಾಗಿರ್ಲಿ, ಸಣ್ಣ ಪುಟ್ಟ ವಿಚಾರನ ಕೂಡ ಮಕ್ಳ ಹತ್ರ ನಾವು ಮಾತಾಡ್ಬೇಕು. ಯಾವ್ದಾದ್ರೂ ಒಂದು ವಿಚಾರ ಅವ್ರ ಹತ್ರ ನಾವು ಕೇಳ್ಬೇಕು. ಅವ್ರು ಏನ್ ಹೇಳ್ತಾರೆ ಅಂದ್ರೆ ಏನೇ ಆಗಿರ್ಬಹುದು. ಈಗ ಮಗುನ ಹೊರಗಡೆ ಕರ್ಕೊಂಡು ಹೋಗ್ತೀವಿ ಅನ್ಕೊಳ್ಳಿ, ನಮ್ ಹತ್ರ ದುಡ್ಡಿರುತ್ತೆ, ಆದ್ರೆ ಮಗು ಹತ್ರ ಹೇಳ್ಬೇಕು. ಯಾಕಂದ್ರೆ ನಾವು ಹೊರಗಡೆ ಕರ್ಕೊಂಡು ಹೋದ್ಮೇಲೆ ಆ ಮಗು ಚಾಕ್ಲೇಟ್ ಬೇಕು, ತಿಂಡಿ ಬೇಕು, ಆಟ ಸಾಮಾನ್ ಬೇಕು, ನಮ್ಮ ಹತ್ರ ಕೇಳೇ ಕೇಳುತ್ತೆ ಅಲ್ವಾ? ಆಗ ನಾವು ಮಗು ಹತ್ರ ಹೇಳ್ಬೇಕು, ಅಪ್ಪ ನನ್ ಕೈಗೆ ಇಷ್ಟೇ ದುಡ್ಡು ಕೊಟ್ಟಿರೋದು, ಮನೆಗ್ ಹೋಗ್ತಾ ಈ ರೀತಿ ಸಾಮಗ್ರಿಗಳನ್ನ ನಾವು ತಗೊಂಡ್ ಹೋಗ್ಬೇಕು, ನೀನೇನಾದ್ರೂ ಚಾಕ್ಲೇಟ್ ಕೇಳಿದ್ರೆ ನಾನೇನ್ ಮಾಡ್ಲಿ, ನಿನ್ಗೆ ಚಾಕ್ಲೇಟ್ ಕೊಡಿಸ್ಲಾ, ಅಪ್ಪ ಹೇಳಿರೋಂಥ ಸಾಮಗ್ರಿಗಳನ್ನ ನಾನ್ ತಗೊಂಡ್ ಹೋಗ್ಲಾ ಅಂತ ಒಂದು ಪ್ರಶ್ನೆನ ಮಗು ಹತ್ರ ಕೇಳ್ ನೋಡಿ. ಮಗುವಿನ ಬಾಯಿಂದ ಏನ್ ಮಾತು ಬರುತ್ತೆ ಅಂತ. ಏನಾದ್ರೂ ಆ ಮಗು ನನ್ಗೆ ಚಾಕ್ಲೇಟ್ ಬೇಡ, ಮನೆಗ್ ಬೇಕಾಗಿರುವಂತ ಸಾಮಗ್ರಿ ತಗೊಂಡ್ ಹೋಗೋಣ ಅಂತ ಹೇಳುತ್ತೋ, ಅಥವಾ ನನ್ಗೆ ಚಾಕ್ಲೇಟು ಬೇಕು ಸಾಮಗ್ರಿನೂ ತಗೊಂಡ್ ಹೋಗೋಣ ಅಂತ ಹೇಳುತ್ತೋ, ಅಥವಾ ಸಾಮಗ್ರಿ ಬೇಕಾದ್ರೆ ಇನ್ನೊಂದ್ಸಲ ತಗೊಂಡ್ರಾಯ್ತು ನನ್ಗೆ ಚಾಕ್ಲೇಟೇ ಬೇಕು ಅಂತ ಹಠ ಮಾಡುತ್ತೋ, ನೀವು ಅಬ್ಸರ್ವ್ ಮಾಡ್ಬೇಕು. ನಿಮ್ಮ ಮಗು ಸರಿಯಾದ ಉತ್ತರನ ಕೊಟ್ಟಾಗ ಆ ಪರಿಸ್ಥಿತಿಗೆ ತಕ್ಕಂತೆ ಏನ್ ಮಾತು ಅದ್ರ ಬಾಯಿಂದ ಬರುತ್ತೆ ಅನ್ನೋದನ್ನ ನೀವು ತಿಳ್ಕೊಳ್ಳಿ. ಸರಿಯಾಗಿತ್ತು ಅಂದ್ರೆ ಖುಷಿ ಪಡಿ. ಯಾಕಂದ್ರೆ ಮಗು ಮುಂದೆ ಎಂಥದ್ದೇ ಪರಿಸ್ಥಿತಿ ಬಂದ್ರೂ ನಿಭಾಯಿಸುವಂತ ಕೆಪಾಸಿಟಿ ಚಿಕ್ಕ ವಯಸ್ಸಿಂದನೇ ಅದಕ್ಕೆ ನಾವು ಬೆಳೆಸ್ದಾಗ ಆಗತ್ತೆ. ಅಥವಾ ತಪ್ಪಾದ ತಪ್ಪಾಗಿ ಏನಾದ್ರೂ ಹೇಳ್ದಾಗ ಹೀಗಲ್ಲ ಹೀಗೆ ಅಂತ ನೀವು ಚಿಕ್ಕ ವಯಸ್ಸಿಂದನೇ ತಿದ್ದಬಹುದು. ಆ ಪರಿಸ್ಥಿತಿಯನ್ನ ಆ ಮಗುಗೆ ಅರ್ಥ ಮಾಡಿಸ್ಬಹುದು. ಇದನ್ನ ನಾನು ಒಂದು ಸಣ್ಣ ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ಈಗಿನ ಕಾಲದ ಮಕ್ಕಳಿಗೆ ಪರಿಸ್ಥಿತಿಯನ್ನ ಎದುರಿಸುವಂತ ಶಕ್ತಿನೇ ಇರೋದಿಲ್ಲ. ಏನೋ ಒಂದು ಅಚಾತುರ್ಯ ಆಯ್ತು ಅಂದ್ರೆ ಸಡನ್ ಆಗಿ ಸೂಸೈಡ್ ಮಾಡ್ಕೊಳ್ಳೋಂಥ ನಿರ್ಧಾರ ಮಾಡ್ಬಿಡ್ತಾರೆ. ಇದು ವರ್ಕ್ ಪ್ರೆಷರ, ಮನೆಯಲ್ಲಿ ಇರುವಂತ ನಮ್ಮ ಪ್ರೆಷರ ಒಂದು ಅರ್ಥ ಆಗೋದಿಲ್ಲ. ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಇದ್ರ ಬಗ್ಗೆ ಇನ್ನಷ್ಟು ಮಾತುಕತೆಯನ್ನ ಮುಂದುವರ್ಸೋಣ ಅನ್ನೋ ಆಸಕ್ತಿ ನಿಮಗಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?